ಅಲ್ಲಿ ಶಿಲಾಪೂಜೆಗಳು ನಡೀತು, ಶಿಲಾನ್ಯಾಸ ನಡೀತು, ಕಾರಸೇವೆಗಳು ನಡೆದವು ಇತ್ಯಾದಿ ಇತಿಹಾಸದ ಪುಟಗಳು ಕಳೆದ ನಂತರ ಅಯೋಧ್ಯೆಯಲ್ಲಿ ರಾಮ ಮಂದಿರದ ವಿವಾದವನ್ನು ಪೂರ್ತಿಗೊಳಿಸೋದಕ್ಕೋಸ್ಕರ ಸುಪ್ರೀಂ ಕೋರ್ಟಿನ ಮೆಟ್ಟಿಲವರೆಗೂ ಹತ್ತಿದ್ದು ನಮಗೆಲ್ಲರಿಗೂ ಗೊತ್ತಿದೆ. 2019ರ ನವೆಂಬರ್ 9ನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯದ ಪಂಚಪೀಠ ಒಂದು ಐತಿಹಾಸಿಕವಾದಂಥ ನಿರ್ಣಯವನ್ನು ಕೊಟ್ಟು, ಎಲ್ಲ ಸಾಕ್ಷ್ಯಾಧಾರಗಳನ್ನು ಗಮನಿಸಿದ ನಂತರ ಅಯೋಧ್ಯೆಯ ವಿವಾದಿತ ಸ್ಥಳ ಸಂಪೂರ್ಣವಾಗಿ ಶ್ರೀರಾಮನಿಗೆ ಸೇರಿದ್ದು, ಇದರಲ್ಲಿ ಅನ್ಯರಿಗೆ ಒಂದು ಇಂಚು ಕೂಡ ಭೂಮಿ ಯಾರಿಗೂ ಸೇರೋದಿಲ್ಲ. ಇಲ್ಲಿ ದೇವಸ್ಥಾನವೇ ಇತ್ತು, ಇಲ್ಲಿ ರಾಮಲಲ ವಿರಾಜಮಾನ ಇದೆ, ಅದು ಸಂಪೂರ್ಣವಾಗಿ ರಾಮನಿಗೆ ಸೇರಿದ್ದು ಎನ್ನುವಂಥ ನಿರ್ಣಯವನ್ನು ಕೊಟ್ಟಿತು. ಅದ್ರ ಜೊತೆಗೆ ಅಲ್ಲಿ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಶತಕೋಟಿ ಒಂದು ಕೋಟ್ಯಾಂತರ ಹಿಂದೂಗಳ ಭಕ್ತರ ಕನಸಾಗಿರೋದ್ರಿಂದ ಸರ್ಕಾರವೇ ಒಂದು ಟ್ರಸ್ಟನ್ನು ರಚನೆ ಮಾಡಿ ಅಲ್ಲಿ ನಿರ್ಮಾಣ ಕಾರ್ಯವನ್ನು ಪ್ರಾರಂಭಿಸಿ ಮುಕ್ತಾಯಗೊಳಿಸಿ ಮಾಡಿಕೊಡಬೇಕು ಎನ್ನುವಂಥ ಆದೇಶವನ್ನು ಕೂಡ ಕೊಟ್ಟರು. ಹೀಗಾಗಿ ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಕೇಂದ್ರ ಸರ್ಕಾರ ಫೆಬ್ರವರಿ 5ನೇ ತಾರೀಕು 2020ರ ಫೆಬ್ರವರಿ 5ನೇ ತಾರೀಕು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಎನ್ನುವಂಥ ಟ್ರಸ್ಟನ್ನು ರಚನೆ ಮಾಡ್ತಾರೆ. ಫೆಬ್ರವರಿ 19ನೇ ತಾರೀಕು ಟ್ರಸ್ಟಿನ ಮೊದಲನೇ ಸಭೆ ನಡೀತು. ಅಲ್ಲಿ ಮಂದಿರ ನಿರ್ಮಾಣ ಕಾರ್ಯವನ್ನು ಪ್ರಾರಂಭ ಮಾಡುವಂಥ ಎಲ್ಲ ನಿರ್ಣಯಗಳನ್ನು ಅವರು ಕೈಗೆತ್ತಿಕೊಂಡರು. ಆ ಯೋಜನೆಗೆ ಅನುಗುಣವಾಗಿ ಏಪ್ರಿಲ್ 25ನೇ ತಾರೀಕು ಯುಗಾದಿ ದಿವಸ ಅಲ್ಲಿರ್ತಕ್ಕಂಥ ಬಾಲರಾಮನ ಮೂರ್ತಿಯನ್ನು ಆ ಒಂದು ಟೆಂಟಿನಿಂದ ಸ್ಥಳಾಂತರಿಸಿ ಒಂದು ತಾತ್ಕಾಲಿಕವಾದ ಅದನ್ನು ಆಗಮದ ಭಾಷೆಯಲ್ಲಿ ಬಾಲಾಲಯ ಅಂತ ಹೇಳ್ತಾರೆ, ಒಂದು ವ್ಯವಸ್ಥಿತವಾದಂಥ ಸುಂದರವಾದಂಥ ಒಂದು ಕಟ್ಟಿಗೆಯ ತಾತ್ಕಾಲಿಕ ಮಂದಿರವನ್ನು ಪಕ್ಕದಲ್ಲಿ ಬೇರೆ ಜಾಗದಲ್ಲಿ ನಿರ್ಮಿಸಿ ಆ ರಾಮನ ಮೂರ್ತಿಯನ್ನು ಅಲ್ಲಿಗೆ ಸ್ಥಳಾಂತರ ಮಾಡಿದ್ರು. ಈಗ ಆ ಮಂದಿರ ನಿರ್ಮಾಣ ಮಾಡಲಿಕ್ಕೆ ಬೇಕಾಗತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಜಾಗ ಫ್ರೀ ಆಯಿತು. ಅಲ್ಲಿ ಸಮತಲಗೊಳಿಸಿ ಆ ಜಾಗವನ್ನು ಸಮತಟ್ಟು ಮಾಡಿದ ನಂತರ ಅಲ್ಲಿ ಅನೇಕ ಮತ್ತಷ್ಟು ವಿಗ್ರಹಗಳು, ಮತ್ತಷ್ಟು ಮೂರ್ತಿಗಳು, ಶಿವಲಿಂಗ ಇತ್ಯಾದಿ ಸಾಮಗ್ರಿಗಳು ಸಿಕ್ತು. ಅದೆಲ್ಲವೂ ಪತ್ರಿಕೆಯಲ್ಲಿ ಬಂದಿದೆ. ಆಗಸ್ಟ್ 5ನೇ ತಾರೀಕು ಪ್ರಧಾನಮಂತ್ರಿಗಳು ಉಪಸ್ಥಿತಿಯಲ್ಲಿ ಅಮೃತ ಹಸ್ತದಿಂದ ಪರಮಪೂಜ್ಯ ಸರಸಂಘ ಚಾಲಕರು, ಇಡೀ ದೇಶದ ಸಂತರು, ಕರೋನಾ ಇರೋದ್ರಿಂದ ತುಂಬ ಜನ ಭಾಗವಹಿಸಲಿಕ್ಕಾಗಿಲ್ಲ, ಎಲ್ಲರೂ ಬಂದು ಅಲ್ಲಿ ಭೂಮಿ ಪೂಜನದ ಕಾರ್ಯಕ್ರಮ ನಡೀತು ಆ ಮಂದಿರ ನಿರ್ಮಾಣಕ್ಕಾಗಿ. ಆ ಸಂದರ್ಭದಲ್ಲೇ ಇಡೀ ದೇಶದ ಪುಣ್ಯ ಜಲ ಸ್ವರ್ಣವಲ್ಲಿ ಮಠದ ತೀರ್ಥವು ಇಲ್ಲಿಂದ ಕಳಿಸಲ್ಪಟ್ಟಿತ್ತು. 2000ಕ್ಕಿಂತ ಹೆಚ್ಚು ಪುಣ್ಯಕ್ಷೇತ್ರಗಳ ನದಿಗಳ ತೀರ್ಥವನ್ನು ಸಿಂಪಡಿಸಿ ಜಾಗವನ್ನು ಒಂದು ರೀತಿಯಲ್ಲಿ ಆಧ್ಯಾತ್ಮಿಕವಾಗಿ ಇಡೀ ದೇಶದ ಶಕ್ತಿಯನ್ನು ಅಲ್ಲಿ ಸಂಚಯಿಸಿ ಅದನ್ನು ಪರಿಶುದ್ಧಗೊಳಿಸಿ ಅಲ್ಲಿ ಭೂಮಿ ಪೂಜೆ ಆಯಿತು. ಅದಾದ ನಂತರ ಪ್ರತ್ಯಕ್ಷ ನಿರ್ಮಾಣ ಕಾರ್ಯ ಈಗ ಪ್ರಾರಂಭ ಆಗಿದೆ. ಆ ಜಾಗದಲ್ಲಿ ಭವ್ಯವಾದಂಥ ಮಂದಿರ ಕಟ್ಟಬೇಕು ಅನ್ನೋದಕ್ಕೋಸ್ಕರ ಹಿಂದಿನಿಂದಲೂ ಯಾವ ಕಲ್ಲುಗಳನ್ನು ರಾಜಸ್ಥಾನದ ಮಕರಾಣ, ಪಿಂಡವಾಡ ಪ್ರದೇಶಗಳಿಂದ ತಿಳಿ ಗುಲಾಬಿ ಬಣ್ಣದ ಪಿಂಕ್ ಸ್ಟೋನ್ಗಳನ್ನು ತಗೊಂಡ್ಬಂದು ಕಲ್ಲುಗಳನ್ನು ಕೆತ್ತನೆ ಕೆಲಸ ಮಾಡಿದರು. ಅದನ್ನು ಬಳಸಿಕೊಂಡು ಮಂದಿರದ ವಿನ್ಯಾಸವನ್ನು ಇನ್ನೂ ಸ್ವಲ್ಪ ವಿಸ್ತಾರಗೊಳಿಸಿ 3 ಗೋಪುರಗಳಿರತಕ್ಕಂಥ ಮಂದಿರವನ್ನು 5 ಗೋಪುರಗಳಿಗೆ ಅದನ್ನು ವಿಸ್ತರಿಸಿದರು, ಡಿಸೈನನ್ನು ರಿವೈಸ್ ಮಾಡಿದ್ರು. ಮತ್ತು ಒಂದು ನೆಲ ಮಹಡಿ ಮತ್ತು ಮೊದಲನೇ ಮಹಡಿ ಇದ್ದದ್ದನ್ನು ಇನ್ನೊಂದು ಮಹಡಿ ಹೆಚ್ಚಿಸಿ 2 ಮಹಡಿಗಳ ಕಟ್ಟಡ ಮತ್ತು ಉಳಿದಂತೆ ಸಂಪೂರ್ಣ 2.77 ಏಕರ್ಸ್ ಲ್ಯಾಂಡ್ ಏನಿದೆ ಅದರಲ್ಲಿ ಸಂಪೂರ್ಣವಾಗಿ ಮಂದಿರದ ರಚನೆ ಆಗುತ್ತೆ. ಇನ್ನು 67 ಎಕರೆ ಪರಿಸರದ ಜಾಗದಲ್ಲಿ ಕಟ್ಟಿ ಅಂತೇಳಿ ಅದೇ ಸಂದೇಶವನ್ನು ಇಟ್ಕೊಂಡು ರಾಮ ಜನ್ಮಭೂಮಿಯಲ್ಲಿ ಪ್ರಾರಂಭದಿಂದಲೂ ಇಡೀ ದೇಶದ ಸಮಸ್ತ ರಾಮ ಭಕ್ತರು ಅದು ಆಗಬೇಕು ಅನ್ನುವಂಥ ಕನಸನ್ನು ಕಾಣ್ತಾ ಇದ್ದರು. ಅದಕ್ಕೆ ಹೋರಾಟವನ್ನು ಮಾಡಿದ್ದಾರೆ, ಶಿಲಾಪೂಜೆಗಳನ್ನು ಮಾಡಿದ್ದಾರೆ, ಜ್ಯೋತಿಯಾತ್ರೆಗಳನ್ನು ಮಾಡಿದ್ದಾರೆ. ಪ್ರತಿಯೊಂದು ಗ್ರಾಮವೂ ಸ್ಪಂದಿಸಿದೆ. ನಿರ್ಮಾಣ ಕಾರ್ಯದಲ್ಲೂ ಅವರೆಲ್ಲರ ಸಹಯೋಗ ಇರಬೇಕು ಎನ್ನುವ ದೃಷ್ಟಿಯಿಂದ ಭಕ್ತರಿಂದ ಕಾಣಿಕೆಯನ್ನು ಏನು ಸಂಗ್ರಹಿಸಿ ಅದರಿಂದ ದೇವಸ್ಥಾನವನ್ನು ಕಟ್ತೀವಿ ಅಂತ ಘೋಷಣೆ ಮಾಡಿದ್ರು. ಆದರೆ ಇಷ್ಟು ದೊಡ್ಡ ಪ್ರಮಾಣದ ಭಕ್ತರನ್ನು ತಲುಪುವುದು ಹೇಗೆ, ಅವರಿಂದ ಸಂಗ್ರಹ ಮಾಡೋದು ಹೇಗೆ ಎನ್ನುವಂಥ ಪ್ರಶ್ನೆ ಬಂದಾಗ ಮೊದಲಿಂದಲೂ ಈ ಕಾರ್ಯದಲ್ಲಿ ತೊಡಗಿಸಿಕೊಟ್ಟಿರುವಂಥ ವಿಶ್ವ ಹಿಂದೂ ಪರಿಷತ್ತಿನ ಸಹಯೋಗ ಬೇಕು ಅಂತ ಅವರು ಕೇಳಿಕೊಂಡ್ರು. ಹೀಗಾಗಿ ವಿಶ್ವ ಹಿಂದೂ ಪರಿಷತ್ತು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್, ಅದು ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಒಂದು ಟ್ರಸ್ಟ್. ಹೀಗಾಗಿ ಅವರ ವಿನಂತಿಯ ಮೇರೆಗೆ ಈ ಕಾರ್ಯವನ್ನು ಸ್ವೀಕಾರ ಮಾಡಿದೆ. ಇಡೀ ದೇಶದಲ್ಲಿ ನಮ್ಮದು ಸಂಘಟನೆಯ ನೆಟ್ವರ್ಕ್ ಏನಿದೆ ಅದನ್ನು ಬಳಸಿಕೊಂಡು ಗ್ರಾಮ ಗ್ರಾಮದವರೆಗೆ ಹೋಗಿ ನಾವು ಜನಗಳ ಶ್ರದ್ಧಾಭಕ್ತಿಯ ಕಾಣಿಕೆಯನ್ನು ಸಂಗ್ರಹಿಸಿ ತೀರ್ಥಕ್ಷೇತ್ರ ಟ್ರಸ್ಟ್ಗೆ ನಾವು ತಲುಪಿಸ್ತೀವಿ ಅನ್ನುವಂಥ ಹೊಣೆಯನ್ನು ಸ್ವೀಕಾರ ಮಾಡಿದೆ. ಹೀಗಾಗಿ ಸಂಘಟನೆಯ ಕಾರ್ಯಕರ್ತರು, ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅದಕ್ಕೆ ಪರಿವಾರ ಸಂಘಟನೆಗಳು ಅಂತ ಹೇಳ್ತಾರೆ. ಸುಮಾರು 40ಕ್ಕೂ ಹೆಚ್ಚು ಸಂಘಟನೆಗಳು ಇಡೀ ದೇಶದಲ್ಲಿದೆ. ಆ ಎಲ್ಲ ಸಂಘಟನೆಗಳ ಸಹಯೋಗವನ್ನು ಪಡೆದು ರಾಮ ಜನ್ಮಭೂಮಿ ನಿಧಿ ಮಂದಿರ ನಿರ್ಮಾಣ ನಿಧಿ ಸಮರ್ಪಣಾ ಅಭಿಯಾನ ಎನ್ನುವಂಥ ಅಭಿಯಾನವನ್ನು ನಡೆಸಬೇಕು ಅಂತ ನಿಶ್ಚಯ ಮಾಡಿತು. ಈ ಅಭಿಯಾನದ ಮುಖಾಂತರ ಇಡೀ ದೇಶದ ಒಟ್ಟು 6.5 ಲಕ್ಷ ಗ್ರಾಮಗಳಿದೆ. ಶಿಲಾಪೂಜನ ಸಂದರ್ಭದಲ್ಲಿ 89ರಲ್ಲಿ ನಾವು 2.75 ಲಕ್ಷ ಗ್ರಾಮಗಳಲ್ಲಿ ಶಿಲಾಪೂಜೆ ನಡೆದಿತ್ತು. ಈಗ ಅದನ್ನು ದಾಟಿ 4.5ರಿಂದ 5 ಲಕ್ಷ ಗ್ರಾಮಗಳವರೆಗೆ ಹೋಗಬೇಕು, ಪ್ರತಿಯೊಂದು ಗ್ರಾಮಕ್ಕೂ ಈ ಸಂದೇಶ ಮುಟ್ಟಿಸಬೇಕು ಎನ್ನುವಂಥ ನಿರ್ಣಯವನ್ನು ತೆಗೆದುಕೊಂಡಿತು. ಅದೇ ರೀತಿ ಸುಮಾರು 22 ಕೋಟಿ ಮನೆಗಳು, ಇಡೀ ಹಿಂದೂ ಮನೆಗಳು, ಪರಿವಾರಗಳು ಇರಬಹುದು ಅಂತ ಒಂದು ಅಂದಾಜಿದೆ. ಅದರಲ್ಲಿ ಅರ್ಧಕ್ಕಿಂತ ಹೆಚ್ಚನ್ನು ನಾವು ತಲುಪಬೇಕು, ಸುಮಾರು 11 ಕೋಟಿ ಮನೆಗಳಿಗೆ ನಾವು ಹೋಗಬೇಕು ಎನ್ನುವಂಥ ನಿಶ್ಚಯವನ್ನು ಮಾಡಿತು. ಆ ಪ್ರಕಾರ ಯೋಜನೆಯನ್ನು ಮಾಡಲಾಯಿತು. ಇವತ್ತು ಇಡೀ ದೇಶದಲ್ಲಿ ಸುಮಾರು 5 ಲಕ್ಷ ಗ್ರಾಮಗಳು ಮತ್ತು 11 ಕೋಟಿ ಮನೆಗಳಿಗೆ ಹೋಗ್ತಕ್ಕಂಥ ಯೋಜನೆಯನ್ನು ಇಟ್ಕೊಂಡು ಈ ಅಭಿಯಾನವನ್ನು ಪ್ರಾರಂಭ ಮಾಡಿದೆ. 10 ರೂಪಾಯಿ, 100 ರೂಪಾಯಿ ಮತ್ತು 1000 ರೂಪಾಯಿ ಈ ರೀತಿ 3 ಮುದ್ರಿತ ಕೂಪನ್ಗಳನ್ನು ಟ್ರಸ್ಟ್ ನಮಗೆ ಕೊಡುತ್ತೆ. ಅದಕ್ಕಿಂತ ಹೆಚ್ಚಿನ ದೇಣಿಗೆ ಕೊಡುವವರಿಗಾಗಿ ರಸೀದಿ ಪುಸ್ತಕಗಳನ್ನು ಕೊಡುತ್ತೆ. ರಸೀದಿ ಪುಸ್ತಕಗಳ ಮುಖಾಂತರ 2000ಕ್ಕಿಂತ ಹೆಚ್ಚಿನ ಹಣವನ್ನು ನಗದು ರೂಪದಲ್ಲಿ ತಗೋಬಾರ್ದು, ಇದು ತೆರಿಗೆ ಇಲಾಖೆಯ ಕೆಲವು ನಿರ್ದೇಶನಗಳು ಇರಬೇಕು. ಹೀಗಾಗಿ ಅದನ್ನು ರಸೀದಿ ಮುಖಾಂತರ ತಗೊಳ್ಳುತ್ತೆ. 1,000, 1,500, 1,750 ಎಲ್ಲ ಹಣವನ್ನು ಕೂಪನ್ಗಳ ಮುಖಾಂತರ ಈ ಸಂಗ್ರಹ ಮಾಡಬೇಕು. 1000 ರೂಪಾಯಿ ಕೂಪನ್ನು, 1,500 ರೂಪಾಯಿ ಕೊಟ್ಟರೆ 1000 ರೂಪಾಯಿದು ಒಂದು ಮತ್ತು 100 ರೂಪಾಯಿದು 5 ಕೂಪನ್ಗಳು ಕೊಡಬೇಕು. ಆ ರೀತಿ ಸುಲಭ ಆಗಲಿ ಅಂತ ಮಾಡಿದ್ದೀವಿ.
ಈ ಕೂಪನ್ಗಳ ಮುಖಾಂತರ ನಾವು ಜನರ ಹತ್ರ ಹೋಗಿ ಅಯೋಧ್ಯೆಯ ಅಭಿಯಾನದ ವಿಷಯವನ್ನು ತಿಳಿಸುವಂಥದ್ದು ಮತ್ತು ಅದಕ್ಕಾಗಿ ಪ್ರತಿಯೊಬ್ಬ ಭಕ್ತನ ಒಂದು ಸಹಭಾಗಿತ್ವ ಇರಬೇಕು ಅನ್ನೋ ದೃಷ್ಟಿಯಿಂದ ನೀವು ಯಾವ ರೀತಿಯಲ್ಲಿ ಬೇಕಾದರೂ ಸಹಕರಿಸ್ಬೋದು. ಅವರು ಇಷ್ಟೇ ಹಣ ಕೊಡಬೇಕು ಅಂತ ಯಾರಿಗೂ ಕೇಳೋದಿಲ್ಲ. ನಿಮ್ಮ ಶತಾನುಶಕ್ತಿ ನೀವು ದೇಣಿಗೆಯನ್ನು ಕೊಟ್ಟರೆ ನಾವು ಅದನ್ನು ತಗೊಂಡು ಅಲ್ಲಿಗೆ ಮುಟ್ಟಿಸ್ತೀವಿ ಅನ್ನುವಂಥ ರೀತಿಯಲ್ಲಿ ಕಾರ್ಯಕರ್ತರು ಅತ್ಯಂತ ವಿನಮ್ರ ಭಾವದಿಂದ, ಸೇವಾ ಮನೋಭಾವದಿಂದ, ಅನನ್ಯ ಭಕ್ತಿಯಿಂದ ಗ್ರಾಮಗಳಿಗೆ, ಮನೆಗಳಿಗೆ ಹೋಗಬೇಕು. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನಿಂದಲೇ ಬಿಡುಗಡೆಯಾಗಿರುವಂಥ ಕರಪತ್ರಗಳು, ಫೋಲ್ಡರ್ಗಳು ಅದು ಸದ್ಯದಲ್ಲೇ ನಮಗೆ ತಲುಪುತ್ತೆ. ಅದನ್ನು ಕೂಡ ಕನ್ನಡಕ್ಕೆ ಅನುವಾದಿಸಿ ಮುದ್ರಿಸಿ ಅದನ್ನು ಮನೆ ಮನೆಗೆ ತಲುಪಿಸುವಂಥ ಯೋಜನೆಯನ್ನು ಮಾಡುತ್ತೆ. ಯಾರು ಆನ್ಲೈನ್ ಮುಖಾಂತರ ಅಂದರೆ ನೇರವಾಗಿ ನೆಟ್ ಬ್ಯಾಂಕಿಂಗ್ ಮಾಡ್ತಾರೆ, ಆ ರೀತಿಯಲ್ಲೂ ಕೂಡ ಹಣವನ್ನು ಅಲ್ಲಿ ಕಳಿಸೋದಕ್ಕೆ ಸಹಾಯ, ತಮ್ಮ ದೇಣಿಗೆಯನ್ನು ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಲ್ಲಿಂದಲೇ ರಸೀದಿ ಬರುತ್ತೆ. ಯಾರು ಕಾರ್ಯಕರ್ತರು ಆನ್ಲೈನಲ್ಲಿ ಕಳಿಸಿದ್ದಕ್ಕೆ ಇಲ್ಲಿ ಕೂಪನ್ ಆಗಲಿ ರಸೀದಿ ಆಗಲಿ ಕೊಡಬಾರ್ದು ಅನ್ನುವಂಥ ಸೂಚನೆ ಇದೆ. ಸೊ ಚಂದ್ರಕಾಂತ್ ಸೋಂಪುರ್ ಅಂತೇಳಿ ಗುಜರಾತಿನ ಸೋಮನಾಥ ಮಂದಿರವನ್ನು ನಿರ್ಮಾಣ ಮಾಡಿರತಕ್ಕಂಥ ಯಾವ ಸೋಂಪುರಿ ವಂಶ ಇದೆ ಅದರ ಮೊಮ್ಮಕ್ಕಳು, ಅದೇ ವಂಶದವರು ಇವತ್ತು ಸೋಂಪುರ್ ಚಂದ್ರಕಾಂತ್ ಸೋಂಪುರ್ ಅಂತೇಳಿ ಅವರು ರಾಮ ಜನ್ಮಭೂಮಿ ಮಂದಿರದ ಸಂಪೂರ್ಣ ವಿನ್ಯಾಸವನ್ನು ಮಾಡಿದ್ದಾರೆ. ಗುಜರಾತ್ನ ಸೋಮನಾಥನ ಮಂದಿರ ಇರ್ಬೋದು, ಈ ರೀತಿ ಅನೇಕ ಮಂದಿರವನ್ನು ಅತ್ಯಂತ ಉತ್ಕೃಷ್ಟವಾದಂಥ ವಾಸ್ತುಶಿಲ್ಪವನ್ನು ಬಳಸಿ ಅವರು ಮಾಡ್ತಾರೆ. ಇಡೀ ಮಂದಿರಕ್ಕೆ ಯಾವುದೇ ರೀತಿ ಸಿಮೆಂಟು ಮತ್ತು ಕಬ್ಬಿಣವನ್ನು ಬಳಸದೆ ಕಲ್ಲಿನ ಕಾರ್ವಿಂಗ್ ಮಾಡಿದಂಥ ಕೂರ್ ಜಾಯಿಂಟ್ ಸಿಸ್ಟಮ್ ಅಂತ ಹೇಳ್ತಾರೆ. ಆ ಪ್ರಕಾರ ಕಲ್ಲಿನ ಮಂದಿರ ನಿರ್ಮಾಣ ಆಗುತ್ತೆ. ಸುಮಾರು 1000 ವರ್ಷ ಅದು ಏನು ವ್ಯತ್ಯಾಸ ಆಗಬಾರ್ದು, ಆ ರೀತಿ ಅದಕ್ಕೆಲ್ಲ ರೀತಿಯ ಸೆಕ್ಯೂರಿಟಿ, ಫೌಂಡೇಶನ್ನು, ತಳಪಾಯ ಇದನ್ನು ಯೋಚನೆ ಮಾಡ್ತಾ ಇದ್ದಾರೆ. IIT Chennai ಮತ್ತು IIT Roorkee ಅದರ ಇಂಜಿನಿಯರ್ಗಳು ಬಂದು ಸಾಯಿಲ್ ಟೆಸ್ಟಿಂಗು ಮತ್ತು ಅದರ ಮಿಕ್ಕ ಸಂಗತಿಗಳನ್ನು ಅವರು ಮಾಡ್ತಾ ಇದ್ದಾರೆ. ಟಾಟಾ ಕನ್ಸಲ್ಟೆನ್ಸಿ, ಟಾಟಾ ಇನ್ಸ್ಟಿಟ್ಯೂಟ್ನವರು ಅವರು ಟೆಕ್ನಿಕಲ್ ಗೈಡ್ಲೈನ್ಸ್ ಇದಕ್ಕೆ ಕೊಡ್ತಾ ಇದ್ದಾರೆ. ಅತ್ಯಂತ ಪರಿಣಿತ ಶಿಲ್ಪಿಗಳು ಮಂದಿರ ನಿರ್ಮಾಣ ಕಾರ್ಯವನ್ನು ಮಾಡ್ತಾರೆ. ಲಾರ್ಸನ್ ಆ್ಯಂಡ್ ಟ್ಯೂಬ್ರೋ ಕಂಪನಿ ಯಾವುದು ಪ್ರತಿಷ್ಠಿತವಾದಂಥ ಕಂಪನಿ ಇದೆ, L&Tನವರು ಈ ಕೆಲಸವನ್ನು ವಹಿಸಿಕೊಂಡಿದ್ದಾರೆ. ಅವರು ಸಾಮಾನ್ಯವಾಗಿ 1,000 ಕೋಟಿ 2,000 ಕೋಟಿಗಿಂತ ಕಡಿಮೆ ಯಾವುದೂ ಕಾಂಟ್ರಾಕ್ಟ್ ತಗೊಳ್ಳೋದೇ ಇಲ್ಲ. ಆದರೆ ಇದು ರಾಮನ ಕಾರ್ಯ ಅಂತೇಳಿ ಅವರು ಅದನ್ನು ಸ್ವೀಕಾರ ಮಾಡಿದ್ದಾರೆ. ಮತ್ತು ಸುಮಾರು 2-3 ವರ್ಷ, 3ರಿಂದ 4 ವರ್ಷದ ಒಳಗಡೆ ನಾವು ಅದನ್ನು ಈ ಕನ್ಸ್ಟ್ರಕ್ಷನ್ ಪೂರ್ತಿ ಮಾಡಿಕೊಡ್ತೀವಿ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಅದೇ ರೀತಿ ಯಾವುದೇ ರೀತಿ ವಸ್ತುಗಳನ್ನು ಭಕ್ತರು ಕಳಿಸಬಾರ್ದು. ಯಾರೋ ಚಿನ್ನದ ಇಟ್ಟಿಗೆ ಕಳಿಸಿದರು, ಬೆಳ್ಳಿ ಇಟ್ಟಿಗೆ ಕಳಿಸಿದರು, ತಾಮ್ರದ ಪ್ಲೇಟ್ ಕಳಿಸಿದರು, ಇದು ಯಾವುದೂ ಉಪಯೋಗಿಸೋಕ್ಕೆ ಬರೋದಿಲ್ಲ. ಏನಿದ್ರೂ ನೀವು ಹಣದ ರೂಪದಲ್ಲಿ ಕೊಡಿ, ಅದನ್ನು ಬೇಕಾದ ವಸ್ತುಗಳನ್ನು ನಾವು ತಗೊಳ್ತೀವಿ ಎನ್ನುವುದನ್ನು ಅವ್ರು ಹೇಳಿದ್ದಾರೆ. ಈಗಾಗಲೇ ಅನೇಕರು ಅದನ್ನು ಕೊಡಲಿಕ್ಕೆ ಶುರು ಮಾಡಿದರು. ಅದೆಲ್ಲವೂ ಕೂಡ ಈಗ ಹಣದ ರೂಪದಲ್ಲೇ ನೀವು ಕೊಡಬೇಕು ಅನ್ನೋದನ್ನು ಸಂದೇಶವನ್ನು ಟ್ರಸ್ಟ್ ನಮಗೆ ಕಳಿಸಿದೆ. ಇನ್ನು ಈ ಒಟ್ಟಾರೆ ಈ ಅಭಿಯಾನ ದೃಷ್ಟಿಯಿಂದ ನಮ್ಮ ಕರ್ನಾಟಕದಲ್ಲಿ ಸುಮಾರು 27-29 ಸಾವಿರ ಗ್ರಾಮಗಳು ಇದೆ. ಅದರ ಪೈಕಿ 27,000ಕ್ಕೂ ಹೆಚ್ಚು ಗ್ರಾಮಗಳನ್ನು ಮುಟ್ಟಬೇಕು ಎನ್ನುವಂಥ ಯೋಜನೆಯನ್ನು ಕರ್ನಾಟಕದಲ್ಲಿ ಸಂಘ ಮತ್ತು ಪರಿವಾರದ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದ ಸಂಘಟನೆಗಳು ಮಾಡಿದೆ.
ಮತ್ತು 90 ಲಕ್ಷ ಮನೆಗಳನ್ನು ಮುಟ್ಟಬೇಕು ಅನ್ನುವಂಥ ಯೋಜನೆ ಮಾಡಿದೆ. ಕಾರ್ಯಕರ್ತರ ತಂಡಗಳನ್ನು ರಚನೆ ಮಾಡಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 1182 ಗ್ರಾಮಗಳು ಮತ್ತು ಸುಮಾರು 2,30,000 ಮನೆಗಳು ಇರಬಹುದು ಅಂತ ಒಂದು ಅಂದಾಜಿನ ಲೆಕ್ಕದ ಪ್ರಕಾರ ಎಲ್ಲ ಮನೆಗಳಿಗೂ ಹೋಗಬೇಕು ಎನ್ನುವಂಥ ಯೋಜನೆ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಕರ್ತರು ಸಿದ್ಧ ಮಾಡಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಬೈಠಕ್ಗಳು ನಡೀತಾ ಇದೆ, ಕಾರ್ಯಕರ್ತರ ಸಮಾವೇಶಗಳು ನಡೀತಾ ಇದೆ. ನಿನ್ನೆ ಅಷ್ಟೇ ಮುಂಡಗೋಡ್ನಲ್ಲಿ ಕಾರ್ಯಕರ್ತರ ಸಮಾವೇಶದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಕಾರ್ಯಕರ್ತರು ಉತ್ಸಾಹದಲ್ಲಿ ಭಾಗವಹಿಸಿದ್ರು. ಎಲ್ಲ ಹಳ್ಳಿಗಳಿಗೆ ಹೋಗ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. 4 ಅಥವಾ 5 ಜನರ ತಂಡವನ್ನು ಒಂದು ಗ್ರಾಮಕ್ಕೆ ಹೋಗಲಿಕ್ಕೆ ತಂಡದ ರಚನೆ ಆಗುತ್ತೆ. ಜಿಲ್ಲಾ ಮಟ್ಟದಲ್ಲಿ ಅಭಿಯಾನ ಪ್ರಮುಖರು, ಸಹ ಪ್ರಮುಖರು, ಈ ರೀತಿ 7-8 ಜನರ ಒಂದು ತಂಡ. ಅದರಲ್ಲಿ ಹೆಚ್ಚಿನ ಮೊತ್ತದ ನಿಧಿ ಸಂಗ್ರಹಕ್ಕೆ ಪ್ರಮುಖರು, ಕಾರ್ಯಾಲಯ ಪ್ರಮುಖರು, ನಿಧಿ ಲೆಕ್ಕಪತ್ರ ಪ್ರಮುಖರು, ಮೀಡಿಯಾ ಇತ್ಯಾದಿಗಳಿಗೆ ಮಾಹಿತಿಯನ್ನು ಕೊಡಲಿಕ್ಕೆ ಬೇಕಾದ ಸಂದರ್ಭ ಬಂದಾಗ ಅದಕ್ಕೆ ಒಬ್ಬರು ಪ್ರಮುಖರು, ಮಾತೃಶಕ್ತಿಯನ್ನು ಜೋಡಿಸೋದಕ್ಕೆ ಮಹಿಳಾ ಪ್ರಮುಖರು, ದೇವಸ್ಥಾನಗಳು, ಮಠಗಳು, ಮಂದಿರಗಳನ್ನು ಜೋಡಿಸಿ ಅವರನ್ನೂ ಸಹಿತ ಭಾಗವಹಿಸುವಂತೆ ಮಾಡಲಿಕ್ಕೆ ಮಠ ಮಂದಿರ ಪ್ರಮುಖರು, ಹೀಗೆ ಒಂದು 7-8 ಜನರ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ತಂಡದ ರಚನೆಯಾಗಿದೆ. ತಾಲೂಕು ಮಟ್ಟದಲ್ಲಿ ತಂಡದ ರಚನೆಯಾಗಿದೆ. ಕೆಳ ಹಂತದಲ್ಲಿ ಗ್ರಾಮಗಳಿಗೆ ಹೋಗಲಿಕ್ಕೆ ತಂಡದ ರಚನೆ ಮಾಡಿದೆ. ವ್ಯವಸ್ಥಿತವಾಗಿ ಇದು ಮುಟ್ಟಬೇಕು. ಕೇವಲ ಜನವರಿ 15ಕ್ಕೆ ಅಭಿಯಾನ ಪ್ರಾರಂಭ ಆಗುತ್ತೆ. ಸಂಕ್ರಾಂತಿಯಿಂದ ಮಾಘ ಪೂರ್ಣಿಮೆವರೆಗೆ, ಫೆಬ್ರವರಿ 27ರವರೆಗೆ ಇಡೀ ದೇಶದಲ್ಲಿ ಅಭಿಯಾನ ನಡೆಯುತ್ತೆ. ಐತಿಹಾಸಿಕವಾಗಿರುವಂಥ ಅಭಿಯಾನ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನು ಜೋಡಿಸಿರುವಂಥದ್ದು ಹಿಂದಿನ ಅಭಿಯಾನಗಳಲ್ಲಿ ರಾಷ್ಟ್ರ ಜಾಗರಣ ಅಭಿಯಾನ ಇರ್ಬೋದು, ಸ್ವದೇಶಿ ಸುರಕ್ಷಾ ಅಭಿಯಾನ ಇರ್ಬೋದು, ರಾಮಶಿಲೆ ರಾಮಜ್ಯೋತಿ ಇರ್ಬೋದು, ಈ ಮಟ್ಟದಲ್ಲಿ ಆಗಿದೆ ಅನ್ನೋ ಗೊತ್ತಿಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರನ್ನ ಇದಕ್ಕೆ ಜೋಡಿಸುವಂಥ ಪ್ರಯತ್ನ ಆಗಿದೆ. ಕಾರ್ಯಕರ್ತರ ಸಂಖ್ಯೆನೂ ಜಾಸ್ತಿ ಆಗಿದೆ, ಜನಗಳ ಸ್ಪಂದನೆಯೂ ಜಾಸ್ತಿ ಆಗಿದೆ. ಸಾಧು ಸಂತರು, ಮಠಾಧೀಶರು, ಪೀಠಾಧೀಶರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದಕ್ಕೆ ಸೇರಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಬೆಳಗಾವಿಯಲ್ಲಿ ಒಂದು ವಾರದ ನೋಟಿಸ್ನಲ್ಲಿ ಒಂದು ಮಾಹಿತಿಯಲ್ಲಿ ಒಂದು ಸಮಾವೇಶ ನಡೆಸಿದಾಗ ಸುಮಾರು 60ಕ್ಕೂ ಹೆಚ್ಚು ಸ್ವಾಮಿಗಳು, 63 ಸ್ವಾಮೀಜಿಯವರು ಬೇರೆ ಬೇರೆ ಮಠದವರು ಬಂದಿದ್ದರು. 2-3 ಗಂಟೆಗಳ ಕಾಲ ಕೂತು ಸಮಾಲೋಚನೆ ಮಾಡಿ ಈ ಕಾರ್ಯಕ್ಕೆ ತಮ್ಮ ಸಂಪೂರ್ಣ ಆಶೀರ್ವಾದವನ್ನು ಸ್ವಾಮೀಜಿಯವರು ಕೊಟ್ಟಿದ್ದಾರೆ. ಬೇರೆ ಬೇರೆ ಸಂಘಟನೆಗಳು ಇದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇದರದ್ದು ಒಂದು ವ್ಯವಸ್ಥಿತವಾಗಿ ಮುಟ್ಟಬೇಕು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಹಣ ಕೊಟ್ಟಾಗ ಅದನ್ನು ತಲುಪಿಸೋದು ಹೇಗೆ ಎನ್ನುವಂಥ ಪ್ರಶ್ನೆ ಬಂದಾಗ ಅದಕ್ಕೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟು ಬ್ಯಾಂಕುಗಳಿಗೆ ಅಪ್ರೋಚ್ ಮಾಡ್ತು. State Bank of India, Punjab National Bank ಮತ್ತು ಬ್ಯಾಂಕ್ ಆಫ್ ಬರೋಡಾ, ಈ ರೀತಿ 3 ಬ್ಯಾಂಕುಗಳ ಸುಮಾರು 42,000 ಶಾಖೆಗಳು ಉತ್ತರ ಭಾರತದಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕು ಮತ್ತು ಬ್ಯಾಂಕ್ ಆಫ್ ಬರೋಡಾದ ಶಾಖೆಗಳು ಜಾಸ್ತಿ ಇದೆ. ಆದರೆ ಉಳಿದಂತೆ ದಕ್ಷಿಣ ಭಾರತದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಶಾಖೆಗಳಿದೆ. ಎಲ್ಲ ಶಾಖೆಗಳಲ್ಲಿ ಈ ಅಭಿಯಾನದ ಮೊತ್ತವನ್ನು ಜಮಾ ಮಾಡಲಿಕ್ಕೆ ಅವರು ಕೌಂಟರ್ಗಳನ್ನು ಓಪನ್ ಮಾಡ್ತಾರೆ. ಅತ್ಯಂತ ಶೀಘ್ರವಾಗಿ ಒಂದು ಸಪರೇಟಾಗಿ, ಅಂದರೆ ಲೈನಲ್ಲಿ ಹೋಗಬೇಕಾಗಿಲ್ಲ. ನಮ್ಮ ಸಂಘಟನೆಯಲ್ಲೂ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲಿ ಒಬ್ಬರು 5 ಜನರ ತಂಡ, ಅದಕ್ಕೆ ಜಮಾಕರ್ತರು, ಸಂಗ್ರಹಕರ್ತರು ಅಂತ ಅವರಿಗೆ ಹೆಸರಿಟ್ಟಿದ್ದೀವಿ. ಕೊನೆಗೆ ಮನೆ ಮನೆಗೆ ಹೋಗಿ ಸಂಗ್ರಹ ಮಾಡ್ತಾರೆ. ಅದಕ್ಕೊಬ್ಬ ಪ್ರಮುಖ ಇರ್ತಾನೆ. ಆ 5 ತಂಡಗಳ ಮೇಲೆ ಒಬ್ಬ ಜಮಾಕರ್ತ ಅಂತ ಇರ್ತಾನೆ, ಡಿಪಾಸಿಟರ್ ಅಂತ. ಎಲ್ಲ ಸಂಗ್ರಹ ಮಾಡಿದವರು ಆವತ್ತು ರಾತ್ರಿ ಒಳಗಾಗಿ, ಸಂಜೆ ಒಳಗಾಗಿ ಅವರು ಪುಸ್ತಕದಲ್ಲಿ ಬರೆದು, ಪ್ರಿಸ್ಕ್ರೈಬ್ಡ್ ಫಾರ್ಮಲ್ಲಿ ಬರೆದು ಚೆಕ್ಕುಗಳು ಮತ್ತು ಕ್ಯಾಶನ್ನು ಆ ಜಮಾಕರ್ತರ ಕೈಲಿ ಕೊಡಬೇಕು. ಅವರು ರಾತ್ರಿ ಇಡೀ ಅದನ್ನು ಟ್ಯಾಲಿ ಮಾಡಿ, ಕಂಪ್ಯೂಟರೈಸ್ ಮಾಡಿ, ಫೀಡ್ ಮಾಡಿಕೊಂಡು ಮಾರನೇ ದಿವಸ ಬೆಳಗ್ಗೆ ಮಧ್ಯಾಹ್ನದೊಳಗಾಗಿ, ಅಂದರೆ ಸ್ವಲ್ಪ ದೂರ ಇದ್ದರೆ, ಬ್ಯಾಂಕುಗಳ ಹತ್ತಿರ ಇದ್ದೋದ್ರೆ 48 ಗಂಟೆ ಅಂತ ಹೇಳಿದ್ದಾರೆ. 48 ಗಂಟೆ ಒಳಗಾಗಿ ಅದಷ್ಟನ್ನು ಬ್ಯಾಂಕಿಗೆ ಜಮಾ ಮಾಡಬೇಕು. ಅದು ತೀರ್ಥಕ್ಷೇತ್ರ ಟ್ರಸ್ಟಿಗೆ ಹೋಗುತ್ತೆ. ಕೊನೆಯಲ್ಲಿ ಅಭಿಯಾನ ಮುಗಿದ ನಂತರ ಎಲ್ಲ ಜಿಲ್ಲೆದ್ದನ್ನು ನಾವು ತಗೊಂಡಿರೋದು ಪುಸ್ತಕ, ಜಮಾ ಮಾಡಿದ ಹಣವನ್ನು ಟ್ಯಾಲಿ ಮಾಡಿ ಪ್ರಾಂತಕ್ಕೆ ಕೊಡ್ತಾರೆ. ಪ್ರಾಂತದನ್ನು ಆಡಿಟ್ ಮಾಡಿ ಅಲ್ಲಿ ಕಳಿಸ್ಕೊಡ್ಬೇಕು. ಈ ರೀತಿ ಒಂದು ವ್ಯವಸ್ಥಿತವಾಗಿ ಅಭಿಯಾನವನ್ನು ನಡೆಸ್ತಕ್ಕಂಥ ಸಂಕಲ್ಪ ಮಾಡಿದೆ. ನಾವೇನು ಹೇಳ್ತಾ ಇದ್ದು, ಇಡೀ ದೇಶದಲ್ಲಿ ರಾಮ ಜನ್ಮಭೂಮಿ ಅಭಿಯಾನ ಅಂತ ಹೇಳಿದರೆ ಕೇವಲ ಒಂದು ಗುಡಿ ಕಟ್ಟುವಂಥ, ಮಂದಿರ ಕಟ್ಟುವಂಥ ಅಭಿಯಾನ ಅಲ್ಲ. ಇದು ಇಡೀ ರಾಷ್ಟ್ರದಲ್ಲಿ ಮತ್ತೊಮ್ಮೆ ಆಧ್ಯಾತ್ಮಿಕ ಶಕ್ತಿಯನ್ನು, ಹಿಂದೂ ಶಕ್ತಿಯನ್ನು ಸಂಘಟಿಸುವಂಥ ಅಭಿಯಾನ. ಅಪಮಾನದ ಕಳಂಕ ಯಾವುದಿತ್ತು, 450 ವರ್ಷಗಳ ಕಾಲ ಹಿಂದೂ ಸಮಾಜಕ್ಕೆ ಅಪಮಾನದ ಚಿಹ್ನೆಯಾಗಿದ್ದಂಥ ಅದನ್ನು ತೊಡೆದು ಹಾಕಿದ ನಂತರ ಅಲ್ಲಿ ಏನಿಲ್ಲ ಅಂತ ಆಗಬಾರ್ದು. ಇಡೀ ದೇಶದ ಮರ್ಯಾದಾ ಪುರುಷೋತ್ತಮ ಅಂತ ಯಾರು ಶ್ರೀರಾಮಚಂದ್ರ ಅವನು ಕರಿತೀವೋ ಆ ರಾಮನ ಜನ್ಮಸ್ಥಾನದಲ್ಲಿ ಭವ್ಯ ಮಂದಿರ ಅಂತ ಹೇಳಿದರೆ ಇಡೀ ದೇಶದ ಸ್ವಾಭಿಮಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡುವಂಥ ಅಭಿಯಾನ. ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಆತ್ಮವಿಸ್ಮೃತಿ, ಕೀಳರಿಮೆಗಳು, ಭೇದಗಳು, ಜಾತೀಯತೆ, ಅಸ್ಪೃಶ್ಯತೆ ಎಲ್ಲವನ್ನೂ ತೊಡೆದು ಹಾಕಿ ಒಂದು ಸಶಕ್ತ ಸಮಾಜವನ್ನು ಕಟ್ಟುವಂಥ ಅಭಿಯಾನ. ಈ ಸಂದೇಶವನ್ನು ಮನೆ ಮನೆಗೆ ಮುಟ್ಟಿಸುವುದೇ ಈ ಅಭಿಯಾನದ ಮುಖ್ಯ ಉದ್ದೇಶ. ಹೀಗಾಗಿ ಎಲ್ಲ ಮನೆಗಳಿಗೂ ರಾಮನ ಸಂದೇಶ ಹೋಗಬೇಕು. ಪ್ರತಿಯೊಂದು ಮನೆಯೂ ರಾಮನ ಒಂದು ಧ್ವನಿಯಿಂದ, ರಾಮನ ನಾಮದಿಂದ ಪುಳಕಿತ ಆಗಬೇಕು. ರಾಮ ರಾಮ ಇಲ್ಲದ ನಾಡೇ ಕಾಡು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಇಡೀ ದೇಶ, ಗಾಂಧೀಜಿಯವರು ಹೇಳಿದರು, ಭಾರತವನ್ನು ರಾಮರಾಜ್ಯವನ್ನಾಗಿ ಮಾಡ್ತೀವಿ ಅಂತೇಳಿ ಸ್ವಾತಂತ್ರ್ಯ ಹೋರಾಟದಲ್ಲಿ. ಆದರೆ ಅದನ್ನು ಈಗ ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ಈ ಒಂದು ಸಂಘಟನೆಯ ಮುಖಾಂತರ ವಿಶ್ವ ಹಿಂದೂ ಪರಿಷತ್ತು ಸ್ವೀಕಾರ ಮಾಡಿದೆ. ಸಮಸ್ತ ಸಮಾಜ ಬಾಂಧವರ ಬೆಂಬಲಕ್ಕಾಗಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ. ಇದಿಷ್ಟು ಅಭಿಯಾನದ.
ಅದೇ ದಿನವೇ ದೇಶದ ಎಲ್ಲ ಕಡೆ ಉದ್ಘಾಟನೆ ಆಗಲಿಕ್ಕಿದೆ. ಆ ಪ್ರಕಾರ ಶಿರಸಿ ಜಿಲ್ಲೆಯ ಈ ಅಭಿಯಾನದ ಉದ್ಘಾಟನಾ ಕಾರ್ಯಕ್ರಮ ಜನವರಿ 15 ತಾರೀಕು ಸಂಜೆ 5 ಗಂಟೆಗೆ ಯೋಗ ಮಂದಿರದ ಆವರಣದಲ್ಲಿ ನಡೆಯಲಿಕ್ಕಿದೆ. ಅನೇಕ ಜನ ಸಂತರು ಮತ್ತು ಸಾಮಾಜಿಕ ಪ್ರಮುಖರು ಭಾಗವಹಿಸ್ತಾರೆ. ಆ ಒಂದು ಕಾರ್ಯಕ್ರಮದ ನಂತರ ಶಿರಸಿ ಜಿಲ್ಲೆಯಲ್ಲಿ ಇದರ ಸಂಗ್ರಹದ ಅಭಿಯಾನ ವಿದ್ಯುಕ್ತವಾಗಿ ಪ್ರಾರಂಭ ಆಗ್ತದೆ.
ಅಯೋಧ್ಯ ನಮ್ಮ ದೇಶದಲ್ಲಿ ಒಂದು ಎದ್ದು ಕಾಣುವ ಹೆಸರು, ನಮ್ಮ ಧರ್ಮದಲ್ಲಿ, ನಮ್ಮ ಇತಿಹಾಸದಲ್ಲಿ ಎದ್ದು ಕಾಣುವ ಹೆಸರು. 7 ಪುರಿಗಳನ್ನು ಮೋಕ್ಷದಾಯಕ ಪುರಿಗಳು ಅಂತ ಹೇಳ್ತಾರೆ. ಅವುಗಳಲ್ಲಿ ಮೊಟ್ಟ ಮೊದಲನೇದೇನೆ ಅಯೋಧ್ಯ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತಾ ಮೋಕ್ಷದಾಯಿಕಾ. ಅದರಲ್ಲಿ ಮೊಟ್ಟ ಮೊದಲನೇದೇನೆ ಅಯೋಧ್ಯೆ. ಅಂದರೆ ಮೊದಲನೇ ಬೆಟ್ಟು ಮಡಚುವಾಗಲೇ ಭಯ ಆಗ್ತಿತ್ತು ಇಷ್ಟು ದಿವಸ, ಅಲ್ಲೇನು ಇಲ್ವಲ್ಲಪ್ಪ ನಮ್ಮದು ಅಂತ. ಅಂದರೆ ಈಗ ಎಲ್ಲ ಸಮಸ್ಯೆಗಳು ಬಗೆಹರಿದು ಅಲ್ಲಿ ಮತ್ತೆ ರಾಮಧಾಮ ನಿರ್ಮಾಣ ಆಗ್ತದೆ ಅಂತಂದರೆ ಬಹಳ ಸಂತೋಷದ ಅಭಿಮಾನ ಸಂಗತಿ. ಅಯೋಧ್ಯೆಗೆ ಬಹಳ ಪ್ರಾಗೈತಿಹಾಸಿಕ ಇತಿಹಾಸಗಳಿದ್ದಾವೆ, ಬರೀ ಐತಿಹಾಸಿಕ ಮಾತ್ರ ಅಲ್ಲ. ಈಗಲ್ಲಿ ಸಿಕ್ಕಿರುವ ಅವಶೇಷಗಳು ಅವುಗಳ ಮೇಲೆ ಅಧ್ಯಯನ ಮಾಡಿದ್ರೆ ಇದು ಗೊತ್ತಾಗ್ಬೋದು ಅಂತ ಕಾಣಿಸ್ತದೆ. ಆದರೆ ನಮ್ಮ ಪ್ರಾಚೀನ ಗ್ರಂಥಗಳಲ್ಲೆಲ್ಲ ಕಡೆ ಅಯೋಧ್ಯೆ ಬಗ್ಗೆ, ಅದರ ಮಹಿಮೆಯ ಬಗ್ಗೆ ಉಲ್ಲೇಖಗಳು ದೀರ್ಘವಾಗಿ ಬರ್ತವೆ. ಶ್ರೀರಾಮ ಜನ್ಮ ಆಗೋದಕ್ಕಿಂತ ಮುಂಚಿನಿಂದಲೂ ಆ ಸ್ಥಳಕ್ಕೆ ವಿಶೇಷವಾದ ಮಹತ್ವ ಇತ್ತು. ಹಾಗಾಗಿ ಅದನ್ನು ಮೋಕ್ಷದಾಯಕ ಪುರಿ ಅಂಥೇಳಿ ಹಾಕಿದ್ದಾರೆ. ಅಲ್ಲಿ ಈ ಮಂದಿರದ ಪುನರ್ನಿರ್ಮಾಣ ಆಗ್ತಾ ಇರೋದು ಬಹಳ ಸಂತೋಷದ ಅಭಿಮಾನ ಸಂಗತಿ. ಆಮೇಲೆ ಈ ಕಾರ್ಯಕ್ರಮ ಏನಿದೆ, ಇದು ಒಂದು ಪೂರ್ಣ ವಿರಾಮದ ಕಾರ್ಯಕ್ರಮ. ಈಗ ಶತಮಾನಗಳಿಂದ ಆ ಕ್ಷೇತ್ರದ ಬಗ್ಗೆ ಹೋರಾಟ ನಡೀತಾ ಇದೆ. ಅನೇಕ ದಶಕಗಳಿಂದ ಆ ಹೋರಾಟ ತೀವ್ರವಾಗಿ ನಡೀತಾ ಇದೆ. ಆ ತೀವ್ರತೆ ಘಟ್ಟಗಳನ್ನೆಲ್ಲ ಹೇಳಲಿಕ್ಕೆ ಹೇಳಿಲ್ಲ, ಅಂತಹ ಘಟನೆಗಳೆಲ್ಲ ನಡೆದಿದ್ದಾವೆ ಅಲ್ಲಿ. ಆನಂತರ ಇವೆಲ್ಲವೂ ಒಂದು ರೀತಿಯ ಶಾಂತ ರೀತಿಯಲ್ಲಿ ಬಗೆಹರಿದು ಈಗ ಸಂಪೂರ್ಣ ಇತ್ಯರ್ಥ ಆಗಿದೆ. ಅಲ್ಲಿಗೆ ಬಿಡದೆ ಅವನು ಪುನರ್ ಮಂದಿರ ನಿರ್ಮಾಣ ಮಾಡಿ ಕೊಟ್ಟರೆ ಅಲ್ಲಿ ಮುಂದೆ ಮತ್ತೆ ರಾಮ ಜನ್ಮಭೂಮಿ ವಿಷಯ ಮೇಲೆ ಹಿಂದಿನ ಹಾಗೆ ಮಾಡುವಂತಹ ವಿಷಯ ಬರೋದಿಲ್ಲ, ಪ್ರಸಂಗ ಬರೋದಿಲ್ಲ. ಹಾಗಾಗಿ ಇದು ಈ ಶತಮಾನಗಳಷ್ಟು ಕಾಲದ ದೀರ್ಘ ಒಂದು ಆಂದೋಲನದ ಪೂರ್ಣ ವಿರಾಮದ ಕಾರ್ಯಕ್ರಮ ಈ ಕಾರ್ಯಕ್ರಮ ಆಗ್ತದೆ ಅಂತ ನನ್ನ ಭಾವನೆ. ಹಾಗಾಗಿ ಕೊನೆಯ ಹಂತದ ಕಾರ್ಯಕ್ರಮ ಅದು ಶಾಂತಯುತವಾಗಿ ಚಂದವಾಗಿ ನಡೆಯಲಿಕ್ಕೆ ಬೇಕಾದಂಥ ಒಂದು ಸಂಯೋಜನೆಯಲ್ಲಾಗಲೇ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನವರು ವಿಶ್ವ ಹಿಂದೂ ಪರಿಷತ್ತಿನ ಸಹಯೋಗದೊಂದಿಗೆ ಮಾಡಿದ್ದಾರೆ. ಭಾಳ ಗಮನಿಸಬೇಕಾದ ಇನ್ನೊಂದು ಸಂಗತಿ ಅಂತಂದರೆ, ಒಂದು ಪಾರದರ್ಶಕ ವ್ಯವಸ್ಥೆಯೊಳಗೆ ಹಣದ ಸಂಗ್ರಹ ಮತ್ತು ಅದರ ವಿನಿಯೋಗ ಅದನ್ನು ಒಂದು ವ್ಯವಸ್ಥಿತವಾಗಿ ಮಾಡಿಟ್ಟಿದ್ದಾರೆ. ಅದು ಈಗ 15 ತಾರೀಕರಿಂದ ವಿದ್ಯುಕ್ತವಾಗಿ ಕೆಲಸ ಮಾಡಲು ಪ್ರಾರಂಭ ಮಾಡ್ತದೆ. ಮತ್ತು ನಿಗದಿತ ವೇಳೆಯೊಳಗೆ ಸಂಗ್ರಹ ಮಾಡಿ ಎಲ್ಲ ಜನರ ಒಂದು ಭಕ್ತಿಯನ್ನು ಅಲ್ಲಿ ತಗೊಂಡೋಗಿ ಮುಟ್ಟಿಸ್ತಾರೆ. ಎಲ್ಲ ಜನರ ಮನಸ್ಸು, ಎಲ್ಲ ಜನರ ಭಕ್ತಿ ಅವರು ಕೇಂದ್ರೀಕೃತ ಆದರೆ ಹೆಚ್ಚಿಗೆ ಶಕ್ತಿ ಬರ್ತದೆ. ಅದು ದೊಡ್ಡ ಶಕ್ತಿ. ಈ ಹಿಂದೆ ಕೂಡ ಅಂಥ ಕೆಲಸಗಳು ನಡೆದಿದ್ದಾವೆ. ಆದರೆ ಬಹುಶಃ ಈ ಅಭಿಯಾನವೇ ಎಲ್ಲಕ್ಕಿಂತ ದೊಡ್ಡದು. ಯಾಕಂದ್ರೆ ಆವಾಗ 100 ವರ್ಷದ ಹಿಂದೆ ನಡೆದಂಥ ಅಭಿಯಾನಗಳವೆಲ್ಲ ಇಷ್ಟು ವ್ಯಾಪಕವಾದ ಕಾರ್ಯಕರ್ತರ ಜಾಲ ಆವಾಗ ಇರಲಿಲ್ಲ ಮತ್ತು ಈಗಿನ ಒಂದು ವಾತಾವರಣವೂ ಇರಲಿಲ್ಲ. ಈಗ ಒಂದು ಶಾಂತಿಯುತವಾಗಿ ಎಲ್ಲ ಬಗೆಹರಿದಿದ್ದರಿಂದ ಎಲ್ಲರೂ ಅದರ ಬಗ್ಗೆ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳಿಲ್ಲದೆ, ಯಾವುದೇ ರೀತಿ ಸಂಕೋಚದ ಭಾವನೆ ಇಲ್ಲದೆ, ಅಥವಾ ಯಾವುದೇ ರೀತಿ ಆಗ್ರಹಗಳಿಲ್ಲದೆ ಎಲ್ಲರೂ ಒಟ್ಟಿಗೆ ಅದನ್ನು ಮಾಡಬೇಕು ಅನ್ನೋ ಸ್ಥಿತಿ ಬಂದಿದ್ದಾರೆ. ಹೀಗಾಗಿ ಈಗಿನ ಒಂದು ಅಭಿಯಾನ ಅತ್ಯಂತ ವ್ಯಾಪಕವಾದ ಅಭಿಯಾನ ಹಾಗೂ ಈ ಇಡೀ 100 ವರ್ಷ, ನೂರಾರು ವರ್ಷಗಳ ಒಂದು ಹೋರಾಟಕ್ಕೆ ಅಥವಾ ಆಂದೋಲನಕ್ಕೆ ಪೂರ್ಣವಿರಾಮ ಹಾಕ್ತಕ್ಕಂಥ ಒಂದು ಮಂಗಳಮಯ ಸನ್ನಿವೇಶಕ್ಕೆ ನಾವು ಬಂದಿದ್ದೇವೆ. ನಾವು ನಮ್ಮ ಜಿಲ್ಲೆಯಲ್ಲಿ ಇದರ ಉದ್ಘಾಟನಾ ಕಾರ್ಯಕ್ರಮ 15 ತಾರೀಕು ಯೋಗ ಮಂದಿರದ ಆವರಣದಲ್ಲಿ ಸಂಜೆ 5 ಗಂಟೆ ಮಾಡಲಿಕ್ಕಿದ್ದೇವೆ. ಈ ಉದ್ಘಾಟನಾ ಸಮಾರಂಭದ ಸಂಘಟನೆಯನ್ನು ಧರ್ಮರಕ್ಷಾ ಸಮಿತಿ ಸೇರಿಸಿ ಅವರು ಮಾಡ್ತಾ ಇದ್ದಾರೆ. ಬಹುಶಃ ನಿಮಗೆ ನೆನಪಿರ್ಬೋದು, ಸುಮಾರು 2 ವರ್ಷದ ಹಿಂದೆ ಸಿರ್ಸಿಯಲ್ಲಿ ಒಂದು ಅಭಿಯಾನ ಮಾಡುವಂಥ ಪ್ರಸಂಗ ಬಂದಿತ್ತು. ಆವಾಗ ಹುಟ್ಕೊಂಡಂಥ ಒಂದು ಸಮಿತಿ ಇದು. ಆ ಸಮಿತಿಯವರು ಈ ಉದ್ಘಾಟನಾ ಸಮಾರಂಭದ ಸಂಘಟನೆ ಮಾಡ್ತಾರೆ. ಮುಂದೆ ಕಾರ್ಯಕರ್ತರು ಎಲ್ಲ ಜನಗಳು ಸೇರಿ ಈ ಜನರ ದೇಣಿಗೆ ಸಂಗ್ರಹ ಅಭಿಯಾನ ವ್ಯಾಪಕವಾಗಿ ನಡೆಯಲಿಕ್ಕಿದೆ. ಈ ಎಲ್ಲ ಚಟುವಟಿಕೆಗಳಿಗೆ ಪತ್ರಿಕೆಗಳ, ಮಾಧ್ಯಮಗಳ ಎಲ್ಲ ರೀತಿ ಸಹಕಾರ ಬೇಕು. 15 ತಾರೀಕಿಗೆ ನಿಮ್ಮ ಎಲ್ಲ ಅದು ಉಪಸ್ಥಿತಿ ಇರಬೇಕು. ಸಂಕ್ರಮಣ ಮರುದಿವಸ ಒಂದು ಹೊಸ ಸಂಕ್ರಾಂತಿ.
ಯಾರಾದರೂ ಪುಸ್ತಕ ತಗೊಂಡು ಹೋಗ್ತಾ ಇದ್ರೆ ಆ ಊರಿನವ್ರಿಗೆ ಗೊತ್ತಾಗ್ಬಿಡುತ್ತೆ, ಅವರು ರಿಪೋರ್ಟ್ ಮಾಡ್ತಾರೆ.
ಅಲ್ಲ, ಈಗ ನೀವು ಪುಸ್ತಕ ಕೊಡ್ತಾ ಇದ್ರೆ ಈಗ ಗೊತ್ತಾಗ್ತಾ ಇದೆ.
ಹಾಂ,
ಈಗ ಇಲ್ಲಿವರೆಗೆ ಕೆಲವರು ಅವರು ವಸೂಲಿ ಮಾಡ್ಕೊಂಡು ಹೋಗಿರ್ಬೇಕಲ್ಲ.
ಇಲ್ಲ, ಬಹುತೇಕ ನಮಗೆ
ಈಗ ನಮಗೆ ಬಂದ ಪ್ರಕಾರ
ಅದೇ ರೀತಿ ಮತ್ತೆ ಬೇರೆ ಯಾವ್ದಾದ್ರು ತಂಡ ಮಾಡ್ಕೊಂಡು ನಾಲ್ಕೈದು ಜನದ ಗುಂಪು ಮಾಡ್ಕೊಂಡು ಹೋಗ್ಬೋದು.
ಹಾಂ ಅಲ್ಲ, ಗೊತ್ತಾಗ್ಬಿಡುತ್ತಲ್ಲ. ನಮ್ಮ ಇಡೀ ದೇಶದಲ್ಲಿ ನಾವು ನೆಟ್ವರ್ಕ್ ರೆಡಿ ಮಾಡಿದ್ದೀವಿ.
ಅದೇ ಅದೇ.
ಪ್ರತಿಯೊಂದು ಗ್ರಾಮಕ್ಕೆ ಹೋಗ್ತಕ್ಕಂಥ ತಂಡಗಳಿದೆ. ಈ ತಂಡ ಬಿಟ್ಟು ಬೇರೆಯವ್ರು ಕಾಣಿಸ್ಕೊಂಡ್ರೆ ನಮ್ಗೆ ಗೊತ್ತಾಗತ್ತೆ, ಇಲ್ಲ ಊರಿನವ್ರಿಗೆ ಗೊತ್ತಾಗತ್ತೆ. ಆದ್ದರಿಂದ ಆ ರೀತಿ ಯಾರು ಕಣ್ ತಪ್ಪಿಸಿ ಅವ್ರು ಎಲ್ಲೂ ಹೋಗ್ಲಿಕ್ಕೆ ಆಗೋದೇ ಇಲ್ಲ.
ಆಮೇಲೆ ದುಡ್ಡನ್ನು ಅವ್ರು ಏನು ಮಾಡ್ತಾರೆ?
ದುಡ್ಡು ಇಟ್ಕೊಂಡ್ಬಿಡ್ತಾರೆ ಅಂತ
ಅಲ್ಲ, ಕೊಡದೇ ಇರ್ಬೋದು. ಅಂದರೆ ಅದೇ ರೀತಿ ಈಗ ಹಣ ಮಾಡಲಿಕ್ಕೆ ಇದು ಒಂದು ಇದಿರ್ಬೋದು.
ಅದು ಫೇಸ್ಬುಕ್
ಈಗ
ಆವಾಗ ದುಡ್ಡು ಅದಿಷ್ಟು ಜನ ತಗೊಂಡು ಹೋಗಿದ್ದ ದುಡ್ಡು ಇಲ್ಲಿ ಬರಲಿಲ್ಲ ಅಂತ ಗೊತ್ತಾದ ತಕ್ಷಣ ಮತ್ತೆ ಬಿಡೋದಿಲ್ಲ ಅವರು.
ನಿಮ್ಮ ಸಂಘಟನೆ ಹೆಸರು ಹೇಳ್ಕೊಂಡು, ನಿಮ್ಮ ಸಂಘಟನೆ ಹೆಸರು ಹೇಳ್ಕೊಂಡು
ಅದಲ್ಲ, ಸಾಮಾಜಿಕ ಜಾಲತಾಣದಲ್ಲೂ ಕೆಲವಷ್ಟು ವಿಷಯ ಬಂತು. ಒಂದೊಂದೂವರೆ ತಿಂಗಳ ಕೆಳಗೆ ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ಲ, ನಮಗೆ ಅವರು ಸಂಗ್ರಹಣೆಗೆ ಹೋದಾಗ ಕೆಲವರು ಅಬ್ಜೆಕ್ಷನ್ ಮಾಡಿದ್ರು. ಯಾವುದೇ ರೀತಿಯ ರಿಸೀಟು ಯಾವುದೂ ಇದಿರಲಿಲ್ಲ ಅವಾಗಿನ್ನೂ. ಟ್ರಸ್ಟ್ ಕೂಡ ಯಾವುದೇ ಮಾಹಿತಿಗಳನ್ನು ನೀಡಿರಲಿಲ್ಲ.
ಹಾಗಿರಲಿಲ್ಲ.
ಬಟ್ ಜನರಿಂದ ಸಂಗ್ರಹಣೆ ಮಾಡ್ತಾ ಹೇಳೋದೊಂದೇ ಅವರು ಇದು ಮಾಡಿದರು. ಅದ್ರ ಬಗ್ಗೆ ಅಬ್ಜೆಕ್ಷನ್ ಬಂದು ಕೆಲವಷ್ಟು ಕಡೆ ಅದ್ರ ಗೊಂದಲಗಳು ಆಗಿದೆ ಈಗಾಗಲೇ.
ಆ ರೀತಿ ಎಲ್ಲರೂ ಗಮನಕ್ಕೆ ಬಂದರೆ ತಕ್ಷಣ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ.
ಅಧಿಕೃತವಾಗಿ ಸಿಗಬೇಕು. ಸುಮ್ಮನೆ
ಸಿಕ್ಕಿದ್ರೆ ಹೇಳ ತಕ್ಷಣ ಅನೌನ್ಸ್.
ಜನರಿಗೆ
ಸುಮ್ಮನೆ ಸುದ್ದಿಗಳು
ಡ್ರಾಪ್ ಮಾಡುವಂಥದ್ದಾಗಿದೆ.
ಜನರಿಗೆ ಮೆಸೇಜ್ ಹೋಗ್ಬೇಕು ಸರ್.
ಅಭಿಯಾನ ಮಾಡ್ತೀವೋ ಅದೇ ಗ್ರಾಮದ ವ್ಯಕ್ತಿಗಳನ್ನೇ ನಾವು ಉಪಯೋಗಿಸ್ತೀವಿ. ಈಗ ಶಿರಸಿ ನಗರದಲ್ಲಿ ಅಭಿಯಾನ ಪ್ರಾರಂಭ ಮಾಡಿದಾಗ ಅಲ್ಲಿ ಓಡಾಡುವಂಥ ಕಾರ್ಯಕರ್ತರು ಶಿರಸಿ ನಗರದವರೇ ಇರ್ತಾರೆ, ಬೇರೆ ಭಾಗದಿಂದ ಬಂದು ಅಭಿಯಾನ ಮಾಡಲ್ಲ. ಹಾಗಾಗಿ ಸಹಜವಾಗಿ ಅಲ್ಲಿ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆ, ಸಂಘ ಪರಿವಾರ ಸಂಘಟನೆ ಕಾರ್ಯಕರ್ತರು ಏನಿದ್ದಾರೆ ಅವರೆಲ್ಲರ ಪರಿಚಯ ಎಲ್ರಿಗೂ ಇರುತ್ತೆ. ಮತ್ತು ಅಲ್ಲಿ ಆ ಸ್ಥಾನದಲ್ಲಿ ಪ್ರಮುಖ ಅನೇಕ ಕಾರ್ಯಕರ್ತರು ಕೂಡ ಇರ್ತಾರೆ. ಹಾಗಾಗಿ ಯಾರು ಓಡಾಡ್ತಾ ಇದ್ದಾರೆ ಅನ್ನೋ ಗಮನ ಎಲ್ರಿಗೂ ಇರುತ್ತೆ ಮೇಲ್ಗಡೆ. ಈ ಥರದ್ದು ಆಗಲ್ಲ ಅನ್ನೋ ವಿಶ್ವಾಸ ನಮ್ಮ ಮನಸ್ಸಲ್ಲಿರೋದು.